ನಾನು ಇಲ್ಲಿ ಬಂದು ಒಂದೂವರೆ ತಿಂಗಳಾಗ್ತಾ ಬಂತು. ಲಾಸ್ಟ್ ಅಕ್ಟೋಬರ್ ಫೋರ್ಟೀನ್ತ್ ರಿಪೋರ್ಟ್ ಆದೆ. ಅವಾಗಿಂದಲೂ ನಾವು ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಂಡು ಇಲ್ಲಿ ಯಾವುದೇ ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡ್ಲಿಕ್ಕೆ ನೋಡ್ತಾ ಇದ್ದೀವಿ. ಸೊ ಅದರ ಒಂದು ಇಲ್ಲಿ ಬಂದಾಗಿಂದ ನಾನು ಒಂಬತ್ತು ಎಫ್ ಐ ಆರ್ಗಳು ಹಾಕಿದ್ದೆ. ಅದೇ ರೀತಿಯಲ್ಲಿ ಆ, ಯಾವುದು ಕೂಡ ನಮ್ಮ ಇದರಿಂದ ನುಸುಳ್ದಂತೆ ತಡೆಗಟ್ಟಲಿಕ್ಕೆ ನೋಡ್ತಾ ಇದ್ದೀವಿ. ಆ, ಒಂದು ಮೊನ್ನೆ ನಮ್ಮ ಅಕೌಂಟ್ಗೆ ಫೇಕ್ ಆಗಿ ಫ್ರಾಡುಲೆಂಟ್ ಆಗಿ ಯಾರೋ ಒಬ್ರು ಪರ್ಸನ್ ಅಮೌಂಟ್ ಟ್ರಾನ್ಸ್ಫರ್ ಮಾಡಿ ಅದನ್ನು ಕೂಡ ಒಂದು ಇದು ಮಾಡ್ಲಿಕ್ಕೆ ನೋಡಿದ್ರು. ಅದನ್ನ ನಾನು ಇಮಿಡಿಯೇಟ್ಲಿ ಕಂಪ್ಲೇಂಟ್ ಮಾಡಿದೆ ಮಾಡಿದ್ದೀನಿ. ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ಇದೊಂದು ತಂತ್ರಗಾರಿಕೆ ಇದು. ಇದು ತಮ್ಮ ಮಾಧ್ಯಮದಲ್ಲಿ ಸುದ್ದಿ ಆದಂಗೆ ಇಲ್ಲಿ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡುವಂತ ಒಂದು ಪದ್ಧತಿ ಏನಿದೆ, ಅದೇ ಒಂದು ಮುಂದುವರೆದ ಭಾಗದ ರೀತಿಯಲ್ಲಿ ನಮಗೂ ಆ ರೀತಿಯಾಗಿ ಟ್ರಾನ್ಸ್ಫರ್ ಮಾಡಿ ಅದನ್ನ ಆ ಬಿಂಬಿಸ್ಲಿಕ್ಕೆ ನೋಡಿದ್ರು. ಅದನ್ನ ನಾನು ಇದು ಯಾರಿದ್ದಾರೆ ಇದರಿಂದ, ಆ, ಆಮೇಲೆ ಈ ಒಂದು ಬ್ಲಾಕ್ ಮೇಲ್ ತಂತ್ರಗಾರಿಕೆಯಲ್ಲಿ ಯಾರು ಕೈವಾಡ ಇದೆ ಅದನ್ನ ಪತ್ತೆ ಹಚ್ಚಿ ನೀವು ಕ್ರಮ ಕೈಗೊಳ್ಳಬೇಕಾಗಿ ಈಗಾಗಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಮೇಡಮ್, ಈಗ ಅದರ ಭಾಗವಾಗಿಯೇ ನಿನ್ನೆ ಪ್ರೊಟೆಸ್ಟ್ ಆಗಿರೋದ ಏನಕ್ಕೆ?
ಏನ್ ಇವ್ರ ಡಿಮ್ಯಾಂಡ್ ಏನು? ಪ್ರೊಟೆಸ್ಟ್ ಮಾಡ್ತಾರೆ.
ಅವರು ಮೇನ್ ಈ ಬೀಡಿ ಸಿಗರೆಟ್ ಬಿಡ್ಬೇಕು ಅಂತ ಹೇಳಿ ಅವ್ರಿಗೆ ಮೇನ್ ಡಿಮ್ಯಾಂಡ್.
ಹ್ಮ್ ಅದಕ್ಕೆ ಏನ್ ಏನ್ ಮಾಡೋದು? ನಿಮ್ಮೆಲ್ಲ ಸಾಕಷ್ಟು ಅಲಿಗೇಷನ್ ಮಾಡ್ತಾ ಇದಾರೆ.
ಅವರು ನಮಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಗುರು ಕೇಳ್ತಾರೆ, ಹರಾಸ್ಮೆಂಟ್ ಮಾಡ್ತಾರೆ.
ಅವೆಲ್ಲ ಸುಳ್ಳಿದೆ, ಅವೆಲ್ಲ ಸುಳ್ಳಿದೆ. ಯಾವ ಹರಾಸ್ಮೆಂಟ್ ನಾವು as per rules we will discharge our duties. ಅದೇ ಅದೆಲ್ಲ ಸುಳ್ಳಿದೆ, ಅದು ಯಾವ್ದು ಕೂಡ ಸತ್ಯದಿಂದ ಕೂಡಿಲ್ಲ. ಮೇನ್ ಆಗಿ ಈ ರೀತಿಯಾಗಿ ನಾವು ಯಾವಾಗ ಸ್ಟ್ರಿಕ್ಟ್ ಆಗಿ ಅಡ್ಮಿನಿಸ್ಟರ್ ಮಾಡ್ಲಿಕ್ಕೆ ನೋಡ್ತೀವೋ ಇದನ್ನ ತಂತ್ರಗಾರಿಕೆ ಮಾಡ್ಲಿಕ್ಕೆ ನೋಡ್ತಿರ್ತಾರೆ. ಇದೇ ಬ್ಲಾಕ್ ಮೇಲ್ ನ ಪತ್ತೆ ಹಚ್ಚಿ ಯಾರಿದ್ದಾರೆ ಇದರಿಂದ ಯಾರು ಶಾಮೀಲಾಗಿದ್ದಾರೆ ಅನ್ನೋದನ್ನ ನಾವು
ಅಂಥವ್ರನ್ನ ಏನಾದ್ರೂ ಇಲ್ಲಿಂದ ಬೇರೆಡೆ ಶಿಫ್ಟ್ ಮಾಡಕ್ ಏನಾದ್ರೂ ಹಿಂದೆ ಇನ್ನೂ ಜುಲ್ಫಿಕರ್ ಸೇರಿ ಹಲವು ಜನ ಇತ್ತು, ನ್ಯೂಸ್ ಯಾವಾಗ ಶಿಫ್ಟ್ ಆಗತ್ತೆ ಅವ್ರು? ಏನ್ ಪ್ರೊಸೀಜರ್ ಆಗಿದೆ ಅದು?
ಅದು ಪ್ರೊಸೀಜರ್ಸ್ ನಡೀತಾ ಇದೆ. ನಮ್ಮ ಪ್ರಧಾನ ಕಚೇರಿಯಲ್ಲಿ ಪ್ರೊಸೀಜರ್ಸ್ ಆಗ್ಬೇಕಾ ಬಂದ ನಂತರ.
ನೀವು ಟೈಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ರೀತಿ ಆಗಿದೆ, ಮುಂಚೆ ಹೇಗಿತ್ತು ಅಂತ?
ನಾನು ಬಂದಾಗಿಂದ ಹೇಳ್ಬೋದು. ನಾನು ನಮ್ಮ ಇದರಲ್ಲಿ as per rules we are trying to discharge
ಈಗ ಮತ್ತೊಂದು ಅಡಿಯೋ ಇದು ಮಾಡಿದ್ದಾರೆ ಮೇಡಮ್, ಅದು ಎಲ್ಲಿ ಒಳಗಡೆ ಮಾತಾಡಿದ್ದಾರೆ.
ಯಾವ್ದು
ದುಡ್ಡು ಕೇಳ್ತಾ ಹೊರಗಡೆ ಬಿಟ್ಟು ಬೇಕಾದ್ರೆ ಹರಾಸ್ಮೆಂಟ್ ಮಾಡ್ತಾರೆ.
ಆ ರೀತಿ ಸನ್ನಿವೇಶಗಳೇ ಇಲ್ಲ ರೀ. ಯಾರನ್ನು ಕೂಡ ನಾವು ಕೇಳಿ ಅವ್ರನ್ನ ಹರಾಸ್ಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದು ನಾನು ಮಾಡೋದು ಇಲ್ಲ, ನಾನು ಮಾಡೂ ಇಲ್ಲ.
ಅಲ್ಲಿ ಕಸ್ಟಮರ್ ಅವರಿಗೆ ಕಾರ್ ಕೊಡ್ತೀವಿ ಅಂತೇಳಿ ಯಾರೋ ಅನಾಮಧೇಯ ವ್ಯಕ್ತಿ ಏನೋ ಬ್ಲಾಕ್.
ಹಾ, ಇನ್ಫ್ಯಾಕ್ಟು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತ ನನಗೆ ಕಾಲ್ ಮಾಡಿದ್ರು. ಆ, ಅದು ಯಾಕೆ ಅಂತ ಯಾಕೆ ಮಾಡ್ತಿದ್ದಾರೆ ಅಂತ ನಮ್ಮ ಗವರ್ಮೆಂಟ್ ಕಾರ್ ಏನಿದೆಯಲ್ಲ ಅದನ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಇದೆ ಅಂತ ಹೇಳ್ತಾ ಮಾರ್ನಿಂಗ್ ಕೂಡ ನಾವು ಏನ್ ಮಾಡ್ಬೋದು ಅಂತ ಹುಬ್ಳಿಯಿಂದ ಒಂದು ಪರ್ಸನ್ ನನಗೆ ಕಾಲ್ ಮಾಡಿದ್ರು ನನ್ನ ನಂಬರ್ಗೆ.
ಏನಂತ ಮೇಡಮ್, ಏನಂತ? ಹ್ಮ್
ನನ್ನ ನಂಬರ್ ಅವ್ರಿಗೆ ಹೆಂಗ್ ಸಿಕ್ತಾ, ಈ ಏನು ದುಡ್ಡು ಏನ್ ಟ್ರಾನ್ಸ್ಫರ್ ಮಾಡಿದ್ರಲ್ಲ ಅವ್ರಿಗೆ ಹೆಂಗ್ ಸಿಕ್ತಾ, ಅದು ಒಂದು ಪ್ರಶ್ನೆ. ಈ ಹುಬ್ಬಳ್ಳಿ ಪರ್ಸನ್ ಅವ್ರಿಗೆ ಹೆಂಗ್ ಸಿಕ್ತಾ, ಅವ್ರದ್ದು ನೀವು ಅವ್ರು ಫೋನ್ ಮಾಡಿದ್ದೇನೆ ಮಾಡಿದ್ದೆ ನೀವು ಅಧೀಕ್ಷಕಿ ಅನಿತಾ ಅವರ ಅಂತ ಕೇಳಿದ್ರು.
ಹ್ಮ್.
ಅವ್ರು ಇನ್ನೊಂದೇನೋ ಕೇಳ್ತಾರೆ, ನಾವು ಸೋಷಿಯಲ್ ವರ್ಕರ್ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಆಮೇಲೆ ನಾ ಫೈಂಡ್ ಔಟ್ ಮಾಡಿಸ್ದೆ ಯಾರು. ಸೊ ಈ ರೀತಿಯಾಗಿ ನಮ್ ನಂಬರ್ನ ಯಾರು ಕೊಡ್ತಿದ್ದಾರೆ ಅನ್ನೋದು ಇವಾಗ ನನಗೆ ಅದು ತುಂಬಾ ಸರ್ಪ್ರೈಸಿಂಗ್ ಇದೆ. ಮತ್ತೆ ನಮ್ಗೆ ಒಂದ್ ಸ್ವಲ್ಪ ಈ ಭಯ ಹೆದರ್ಸುವಂತ ಒಂದು ಟೆಕ್ನಿಕ್ಕು ಆಗಿದೆ ಅಂತ. ಆ ಹುಬ್ಬಳ್ಳಿಯವ್ರಿಗೆ ನನ್ನ ನಂಬರ್ ಸಿಗುತ್ತೆ, ಅವ್ರು ನಮ್ಗೆ ಪರಿಚಯನೇ ಇಲ್ಲ, ಅವ್ರು ನನಗ್ ಕಾಲ್ ಮಾಡ್ತಾರೆ, ಅವರು ನಿಂದೊಂದೇನೋ ಕೇಳ್ತಿದ್ದಾರೆ ಅಂತ ಹೇಳುವಾಗ ಸ್ವಲ್ಪ ಇದು ಸೀರಿಯಸ್.
ಏನ್ ಏನಂತ ಹೇಳಿದ್ರು ಮೇಡಮ್ ಕಾಲ್ ಮಾಡಿ ಏನಂತ?
ಕಾಲ್ ಮಾಡಿ ಏನಂತ ಹೇಳಿದ್ರೆ ನಿಮ್ಗೆ?
ಹೌದಾ, ನಾನು ಸೋಷಿಯಲ್ ವರ್ಕರ್ ಇದ್ದೀನಿ, ಈ ರೀತಿ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ, ಅದ್ರ ಮೇಲೆ ನಾವು ಯಾರಿಗೂ ಕಮಿಷನರ್ ಅವರಿಗೆ ಬೆಂಗಳೂರು ಅವರಿಗೆ ದೂರ್ ಕೊಡೋರಿದ್ದೀವಿ ಹಂಗೆ ಅಂತೇನೋ ಹೇಳ್ತಾ ಇದ್ದಾರೆ. ಅವರು ಮಾಡೋದಾದ್ರೆ ಇಲ್ಲೇ ಬರ್ಬೋದು, ಬಟ್ ಆ ವ್ಯಕ್ತಿ ನಮ್ ನಂಬರ್ ಹೆಂಗ್ ಸಿಕ್ತು, ಅವ್ರು ಈ ಇಲ್ಲಿಂದ ಅಲ್ಲಿ ಕಾಲ್ ಮಾಡಿ ಯಾಕೆ ಕೇಳ್ತಿದ್ದಾರೆ ಅನ್ನೋದು.
ಕಾರ್ ಬ್ಲಾಸ್ಟ್ ಮಾಡೋ ವಿಚಾರ ಯಾರು?
ಅಲ್ಲ, ಸ್ಪೆಸಿಫಿಕ್ ಆಗಿ ಕಾರ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ ಯಾರ್ ಮಾಹಿತಿ ಕೊಟ್ಟರು, ಏನಾಯ್ತು, ಯಾಕೆ ಅನ್ನೋದು.
ಯಾರು ಹೆಂಗೆ ಹೆಂಗೆ ನಿಮ್ಗೆ?
ಅದು ಮಾಹಿತಿ ಯಾರು ಕೊಟ್ರು ಅಂತ ಗೊತ್ತಿಲ್ಲ, ಬಟ್ ಅದು ಆ ರೀತಿ ಸುದ್ದಿ ಇದೆ ಅಂತ ಹೇಳಿ ನನ್ ಗಮನಕ್ಕೆ ಬಂದಿದೆ.
ಮೇಡಮ್, ಯಾರು ಯಾರಿಗೆ ಕನ್ವೆ ಮಾಡಿದ್ದಿಲ್ಲಿ ಬ್ಲಾಸ್ಟ್ ಮಾಡ್ತೀನಿ ಅನ್ನೋದು?
ಕನ್ವೆ ಅಂತ ಹೇಳಿದ್ರೆ ನನಗೆ ಹೇಳಿದ್ದಾರೆ, ಅಂದ್ರೆ ನನಗೆ ಹೇಳ್ತಾರೆ ಈ ತರ ಒಂದು ಸುದ್ದಿ ಇದೆ ಅಂತ ಹೇಳಿ.
ಅಂದ್ರೆ ಸರ್ಕಲ್ ಅವರು ಕಾಲ್ ಮಾಡಿ ನಿಮ್ಗೆ ಈ ಥರ ಬ್ಲಾಕ್ ಮಾಡ್ಬೋದು ಆ ಥರ ಒಂದು ಮಾಹಿತಿ.
ಅಂದ್ರೆ ಆ ಮಾಹಿತಿ ಇದೆ ಅಂತ ಹೇಳ್ತಾರೆ.
ಇದೇನು ಒಂದು.
ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡ್ರಿ?
ಪ್ರಿವೆಂಟಿವ್ ಅದು ಕಂಪ್ಲೇಂಟ್ ಮಾಡ್ಲಿಕ್ಕೆ ನನಗೆ ಇನ್ನು ಯಾವ್ದು ಕೂಡ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ದಾಗ್ಲಿ ಆ ತರದ್ ಯಾವ್ದು ಇಲ್ಲ. ಆ ತರ ಬಂದ್ರೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಕೂಡ ಅದ್ರಲ್ಲೂ.
ಹ್ಮ್.
ಸೊ ಇದೊಂದು ಇನ್ಫಾರ್ಮೇಶನ್ ಇರೋದ್ರಿಂದ we will be little cautious.
ಮಾಹಿತಿ ಕೊಟ್ಟಿದ್ದಾರೆ.
ನಮ್ಮ ವೆಹಿಕಲ್ ನ ಇಲ್ಲೇ ನಮ್ಮ ಸಿ ಸಿ ಕ್ಯಾಮೆರಾ ಇದೆ, ಇಲ್ಲೇ ಹಾಕೊಳ್ಳೋದಾಗ್ಲಿ, we will take precautions at my level.
ಹ್ಮ್.